ರೇವಣ್ಣವ್ರು ಒಂದು ಐದಾರು ದಿನದಿಂದ ಬರ್ತಾ ಇದ್ರಿ, ಏನು ಅನಿಸುತ್ತೆ ಈ ಒಂದು ಯೋಗ ಕ್ಯಾಂಪ್ ಮಾಡಿರೋದು ನಿಮಗೆ?
ಹ್ಞೂ ಅಣ್ಣ.
ಯೋಗ ಬರ್ತಾ ಇರೋದ್ರಿಂದ ಈ ಚಿಕಿತ್ಸೆ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ನೀವು ಶುಕ್ರವಾರ ಎಲ್ಲ ಬರೋಕೆ ಕೇಳಿದ್ರಿ, ನಾನು ಒಂದು ದಿವಸ ಮಿಸ್ ಮಾಡ್ಕೊಬಿಟ್ಟೆ ರಂಗಣ್ಣ.
ಹೌದಾ?
ನಾನು ಅವತ್ತು ಯಾಕೆಂದರೆ ಅಯ್ಯೋ ಎದ್ದ್ಯಾರು ಹೋಯ್ತಾರೆ ಐದುವರೆಗೆ ಅಂದ್ರೆ ಸುಮ್ಮನೆ ಆದ್ನಾ.
ಹಾಂ
ಎರಡನೇ ದಿವಸ ಶನಿವಾರ ಬಂದಾಗ ಗೊತ್ತಾಯ್ತು, ನೆನ್ನೆ ದಿವಸ ಯಾಕಪ್ಪ ಮಿಸ್ ಮಾಡ್ಕೊಂಡೆ ಅಂತ.
ಹಾಂ.
ಈಗ ಅದರೊಳಗೂ ಐದು ದಿವಸ ಮಾಡಾಯಿತು. ಇವತ್ತು ಒಂದು ದಿನ ಥೆರಪಿ ಮಾಡ್ತೀವಿ ಅಂತ ಮಾಡಿದರು, ಮೈಯೆಲ್ಲ ಫುಲ್ ಫ್ರೀ ಆದಂಗೆ ಆಗೋಯ್ತು ಒಂಥರ.
ಸುಮಾರು ಎಷ್ಟೋ ವರ್ಷದಿಂದ ಬಳಲ್ತಿದ್ರಲ್ಲ ನೀವು?
ಆರು ಏಳು ವರ್ಷ ನಿಮ್ಗೆ ಹೇಳಿದ್ನಲ್ಲ, ಹೋದ ಸಲ ಯಾವಾಗಲೂ ಮಾಡಿದಾಗಲೇ ಅದು ಎಲ್ಲದೂ ಹೇಳ್ತೀವಿ, ನೀವು ಯಾರಿಗೂ ಹೇಳ್ತೀವಿ ಹೇಳಿ ಕಳಿಸ್ತೀವಿ, ಅಲ್ಲಿ ಹೋಗಿ ಮಾಡಿಸ್ಕೊಂಡು ಫ್ರೀಯಾಗಿ ಓಡಾಡಂಗೆ ಆಯ್ತೈತೆ.
ಅದೇ ಅದೇ ಆಗ ಹಾಸ್ಪಿಟ್ಲಿಗೆ ಅಂತಂದರೆ. ಏ ನಮ್ಮ ಹರೀಶ್ನು ಹಂಗೇನೆ, ಅವನು ಹೆಚ್ಚು ಕಡಿಮೆ ಹದಿನೈದು ಇಪ್ಪತ್ತು ದಿವಸದಿಂದ ಫಿಸಿಯೋಥೆರಪಿಗೆ ಹೋಗ್ತಾ ಇದ್ದ.
ಅದೊಂಚೂರು. ಹ್ಞೂ ಒಂದು
ನಾನೇ ಬೇಡ ಬಾರೋ ಇದೊಂದ್ಸರಿ ನೋಡು ಅಂತ ಹಿಂಸೆ ಮಾಡಿ ಕರ್ಸಿದ್ದಾಯ್ತು.
ಬ್ಯಾಕ್ ಪೇನ್ ಹೋಗಿ
ಹಾಂ.
ಅಸಾಧ್ಯ ಅಣ್ಣ. ಬ್ಯಾಕ್ ಪೇನ್ದು ಬಂದು ಬಿಟ್ರೆ ಹೇಳಕ್ ಅಸಾಧ್ಯ, ನೋವು ಸ್ಟಾರ್ಟ್ ಆಗ್ಬಿಡೋದು ಅದು.
ಹ್ಞೂ, ಹೆಂಗೆ ಇದಾಗೋದು ಅಂತ. ಹಾಂ
ಹ್ಞೂ.
ಬಟ್ ಒಂದೇ ಮೊದಲನೇ ದಿನ ಥೆರಪಿಲೇ ಯಾ ಕಂಪ್ಲೀಟ್ ಕ್ಲಿಯರ್ ಆಗಿ ಮೈಂಡ್ ಬಾಡಿ ಕಂಪ್ಲೀಟ್ ಫ್ರೀ ಆಗೋಗಿದೆ.
ಹಾಂ. ಅಲ್ಲ, ಆಗಲಿ ಇನ್ನೂ ಒಂದಿನ ಮಾಡಿಸ್ಕೊಳ್ಳೋದಾಗ್ಲಿ, ಏನೋ
ಇಲ್ಲ, ರೆಗ್ಯುಲರ್ ಮಾಡಿಸ್ಕೊಳ.
ಇಲ್ಲ, ಹೌದು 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 ನಿಜ.
ಒಂದು ರಿಲೀಫ್ ಅಂತ ಆಗ್ಬಿಟ್ರೆ ಸಾಕಲ್ಲ. ಈಗ ವರ್ಷಾನ್ಗಟ್ಲೆ ಈಗ ಬಿ ಪಿ ಮಾತ್ರೆ ಶುಗರ್ ಮಾತ್ರೆ ನುಂಗ್ದಂಗೆ ಯಾರು ಈ ಪೇಯ್ನ್ ತಿನ್ನೋರು?
ಯಾರು ತಿನ್ನೋಕ್ಕಾಗಲ್ಲ ಬಿಡಿ, ಬಿ ಪಿ ಮಾತ್ರೆ ಜೀವನ ಪರ್ಯಂತ.
ಹಾಂ, ನಿಜವಾಗ್ಲೂ ಇದೊಂದು ನನಗೇನೋ ಇದೊಂದು ಒಳ್ಳೆ ವರದಾನ ಇದು ಲಕ್ಷ್ಮಿ
ಹಾಂ, ಹೌದು ನಿಜ. ಥೆರಪಿ ಒಂದು ಮಾಡಿಸ್ಕೋಬೇಕು ಯಾರು ಪ್ರತಿಯೊಬ್ಬರು. ಅವರು ಅಟ್ಲೀಸ್ಟ್ ಯೋಗಕ್ಕೆ ಬರ್ದವ್ರು ಯೋಗಣ ರಂಗಣ್ಣ, ಅಟ್ಲೀಸ್ಟ್ ಅದೊಂದು ಥೆರಪಿ ಅಂತ ಒಂದು ಮಾಡಿಸ್ಕೊಂಡ್ರೆ ಏನೋ ಒಂಥರ ಮೈಂಡ್ ಫ್ರೀ ಆದಂಗೆ ಆಯ್ತದೆ.
ಅಲ್ವಾ?
ಈಗ ಈಗ ನೋಡಿ, ನಾ ಈಗ ನನಗೇನು ಅನಿಸ್ತೈತೆ.
ಈಗ ನಾವು ಯಾವುದೇ ನಿಂತು ನೋಡಿ, ನಿಂತ ಗಾಡಿಗಳು ನಿಂತ್ರೆ ಗ್ರೀಸಿಂಗ್ ಅಂತ ಮಾಡ್ಸಲ್ವಾ?
ಹ್ಞೂ
ಗ್ರೀಸ್ ಅಂತ ಯಾಕೆ ಮಾಡೋದು?
ಮಾಡ್ಸ.
ಆ ಥರ ಇದುವೇ ಒಂದು ನಾವು ಮಾಡ್ಕೋಬೇಕು, ಇದನ್ನೆಲ್ಲ ಜನ ಬಳಸ್ಕೋಬೇಕು.
ಹೌದು ನಿಜ, ಅದೇ ಥರ. ಹ್ಞೂ ಹೌದು.
ಏ ಈಗ ನಾವು ಹೇಳೋಂಥದ್ದನ್ನ ಹೇಳೋಣ, ಜನಕ್ಕೆ ಗೊತ್ತಾದ್ರೆ ಅವರೇ ಮಾಡಿಸ್ಕೋತಾರೆ ಪಾಪ.
ನೀವು ಮನೇಲೇ ಮಾಡ್ಸಿ ಅಂದರೆ ಅಯ್ಯೋ ಅದೇನು ಅನ್ಕೊಂಡು ನಾನು ಸುಮ್ಮನಾದೆ.
ಅದೇ ನೀವು ನೋಡಿ.
ನಾನು ನೋಡೋಣ ಮಾಡ್ಸೋಣ ಅಂತ ಮಾಡಿಸಿ ಈಗ ಏನು ಅನಿಸ್ತೈತೆ ಅಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಇರೋವರೆಗೂ ಗುರೂಜಿ ಇಲ್ಲಿ ಇರೋವರೆಗೂ ಮಾಡಿಸ್ಬೇಕು ಅನ್ನಿಸ್ತೈತೆ ಈಗ ನನಗೆ.
ಹ್ಞೂ, ನಮ್ಮನೆಯವ್ರಿಗೂ ಮಾಡಿಸ್ದೆ, ಅವಳು ಹಂಗೆ ಒದ್ದಾಡ್ತಿದ್ಲು.
ಅಷ್ಟು ಫ್ರೀ ಆದಂಗೆ ಆಯ್ತು. ಹಾಂ ಹಾಂ.
ಅವಳಿಗೂ ಅಯ್ಯೋ ಲೇಡೀಸ್ ಹೆಂಗೆ ಮಾಡಿಸ್ಕೊಳ್ಳೋದು ಅಂತ ಇತ್ತು. ನೀವು ಯಾವುದೇ ಕಾರಣಕ್ಕೂ ಮಾಡಲಿ ಅಂತಂದು ಈಗ ಅವಳು ಆರಾಮಾಗೆ ಇದಾಗಿದೆ.
ಹ್ಞೂ ಮತ್ತೆ ಅದೇ ಮತ್ತೆ ಸೊಂಟ ನೋವು ಈ ಥರ ನಾವು ಪ್ರತಿ ಪ್ರತಿದಿನ ಬಿಡ್ಸ್ಕೊತಾ ಇದೀನಲ್ಲ, ಅದು ಅದು ತುಂಬ ಒಳ್ಳೇದಾಯ್ತದೆ.
ಇದೊಂದು ಒಳ್ಳೆ ಒಂದು ಚಿಕಿತ್ಸೆ ನೋಡಿ ಅದು. ಹ್ಞೂ
ಒಂದು ಮೈಂಡ್ ಒಂಥರ ಫ್ರೀ ಆದಂಗೆ ಅಂತ ಅನ್ನಿಸ್ತೈತೆ, ತುಂಬ ಫ್ರೀನೆಸ್.
ಹ್ಞೂ ಆಗಬೇಕು.
ಹಾಂ.
ಗಾಡಿಗೆ ಹೆಂಗೆ ಗ್ರೀಸು ಆಯಿಲ್ ಇದು ಮಾಡ್ತೀವಿ ಆ ರಥ ಇದನ್ನು ನಾವು ಎಲ್ಲರಿಗೂ ಇದು ಒಳ್ಳೆ ಒಳ್ಳೇದು ಹರಡಬೇಕು ರೇವಣ್ಣರೇ, ರಿಷು ಎಲ್ಲರಿಗೂ ಹೇಳೋಣ.
ಹ್ಞೂ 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 ಹ್ಞೂ. ಹೌದು ಹೌದು. ಹ್ಞೂ ಹೌದು.
ಏಕೆಂದರೆ ಚಿಕಿತ್ಸೆಗಳು ಹರಡ್ಬೇಕು, ಹೇಳ್ಬೇಕು, ಪಾಪ ನರಳ್ತಾ ಇರ್ತಾರೆ ಅಂಥವ್ರಿಗೆ ನಾವೆಲ್ಲ ತಿಳಿಸೋಣ.
ಅಲ್ಲ, ಒಬ್ರಿಂದ ಒಬ್ರಿಗೆ ಹೇಳಿದ್ರೆ ಅಲ್ವಾ ಗೊತ್ತಾಗೋದು. ಹೌದು ಹೌದು ಹೌದು.
ಇದ್ರ ಮೂಲಕ ಎಲ್ಲರಿಗೂ ಗೊತ್ತಾಗಿ ಚಿಕಿತ್ಸೆನ ಬ ಇನ್ನೂ ಒಂದು ಗುರುಗಳು ಇನ್ನೊಂದು ಐದಾರು ದಿನ ಇರೋದ್ರಿಂದ ಮುಂದೆ ನಾವು ಹೆಚ್ಚು ಜನ ಬಂದು ಬಳಸ್ಕೊಳ್ಳಿ.
ಹ್ಞೂ ಹ್ಞೂ. ಇರೋದ್ರಿಂದ ಇನ್ನೂ ಬಂದು ಬಳಸ್ಕೊಳ್ಳಿ ಯಾರು ಊರು.
ಯೋಗದ ಜೊತೆಗೆ ಆಗದೇ ಇದ್ರೂ ಕೂಡ ಅವರು ಬಂದು ಚಿಕಿತ್ಸೆನ ಬಳಸ್ಕೊಳ್ಳಿ ಅಂತ ಈಗ ಸುತ್ತಮುತ್ತಲಿನ ಶ್ರವಣಬೆಳಗೊಳದ ಗ್ರಾಮಸ್ಥರಾಗ್ಬೋದು, ಎಲ್ಲ ಕಡೆ ಹಳ್ಳಿ ಜನನೂ ಒಂದು ಬಳಸ್ಕೊಳ್ಳಿ ಅಂತ ಈ ಮೂಲಕ ನಾವು ತಿಳಿಸೋಣ, ಎಲ್ಲರೂ ಹೇಳೋಣ ಋಷಿ.
ಹೌದು. ಹ್ಞೂ ಹ್ಞೂ ಹ್ಞೂ. ಹೌದು.
ಹಾಂ.
ಸರಿ, ಹೇಳೋಣ ಆಗ್ಬೋದು.
ಆಯ್ತು.